ಅಂತ ಹೇಳ್ತಾ ಇದ್ದಾರೆ. ಈಗಿಲ್ವಾ? ಈಗಿಲ್ಲ.
ಈಗಿಲ್ಲ.
ಈಗ ಹೊರಗಡೆ ಬಂದಿದ್ದೀರಿ. ಯಾವ ವರ್ಷ ಇತ್ತದು? ಕಳೆದ ವರ್ಷ 2024.
ಹೋದ ವರ್ಷ ಇತ್ತು. 23 ಸೆಪ್ಟೆಂಬರ್ ಎಲೆಕ್ಷನ್ ಆದಾಗ ನಾನು ಎಲೆಕ್ಟೆಡ್ ಆಗಿದ್ದೀನಿ. ಅದು ಒಂದು ವರ್ಷ, ಇನ್ನ ಸೆಪ್ಟೆಂಬರ್ವರೆಗೂ ಇರುತ್ತೆ.
ಅವಧಿ ಎಷ್ಟದು?
ಒಂದು ವರ್ಷ ಮಾತ್ರ.
ಒಂದು ವರ್ಷದ ಅವಧಿ. ಒಂದು ವರ್ಷ ಅಂದ್ರೆ 2023ರಲ್ಲಿ ನೀವು ಸದಸ್ಯರಾಗಿದ್ದೀರಿ.
22ರಲ್ಲೂ ಕೂಡ ಒಂದು ವರ್ಷ ಕಂಪ್ಲೀಟ್ ಮಾಡಿದ್ದೀನಿ. 23ರಲ್ಲೂ ಕೂಡ 4-5 ತಿಂಗಳು ಇದ್ದು ಈಗ ಆಚೆ ಬಂದು ನಾನು ಸಂಸ್ಥೆ ಮಾಡಿದ್ದೀನಿ ಡಿಸೆಂಬರಿಂದ.
ಅದರಲ್ಲಿ ಇದ್ದು ಯಾಕೆ ನೀವು ಧ್ವನಿ ಎತ್ತಬಾರ್ದಾಗಿತ್ತ?
ಸರ್, ಧ್ವನಿ ಕರೆಕ್ಟಾಗಿ ಕೇಳಿದ್ರಿ. ಏನ್ ಧ್ವನಿ ಎತ್ತರು ಅಲ್ಲಿ ಯಾರು ಕೇಳೋ ಮನಸ್ಥಿತಿನೇ ಇಲ್ಲ ಸರ್. ಅಲ್ಲಿರೋ ಎಲ್ಲಾರು ಕೂಡ ಹಂಗೆ ಇದ್ದಾರೆ. ನಾವ್ ಹೆಂಗ್ ಒಬ್ಬರನ್ನ ಸರಿ ಮಾಡ್ಬೋದು, ಇಬ್ಬರನ್ನ ಸರಿ ಮಾಡ್ಬೋದು, 50 ಜನ ನಮ್ ಪಾಠ ಹೇಳಕ್ಕಾಗತ್ತಾ? ಅದೇ ಸ್ಕೂಲ್ ಒಬ್ಬ ಮಾಸ್ಟರ್ ಪಾಠ ಹೇಳೋದಕ್ಕೆ ಅವ್ರಿಗೆ ಅದಿರ್ಬೇಕು ಸರ್.
ಎಷ್ಟು ಜನ ಮೆಂಬರ್ಸ್ ಇದ್ದಾರೆ?
ಸರ್
ಕಲಾವಿದರು, ದೊಡ್ಡ ದೊಡ್ಡ ಕಲಾವಿದರು ಇದ್ದಾರೆ, ಅವ್ರು ಯಾರು ಬಂದು?
ಕೇಳಲ್ಲ ಸರ್. ಅವ್ರಾಯ್ತು ಅವ್ರ ಕೆಲಸ ಆಯ್ತು ಅಂತ ಇರ್ತಾರೆ. ಇದೇ ಸಮಸ್ಯೆ ಆಗಿರೋದು ಫಿಲಮ್ ಚಿತ್ರರಂಗದಲ್ಲಿ. ಯಾಕೆ ಸಮಸ್ಯೆಗಳು ಹಿಂಗ್ ಆಗ್ತದೆ ಅಂದ್ರೆ ಯಾರನ್ನ ಯಾರು ಕೇಳಲ್ಲ ಸರ್. ಏ ನಿಂಗೇನಪ್ಪ, ನಿನ್ ಕೆಲಸ ನೀನ್ ನೋಡ್ಕೊಂತಾರೆ.
ಎಷ್ಟು ಜನ ಮೆಂಬರ್ಸ್ ಇದ್ದಾರೆ ಬ್ರದರ್?
ಏನಾದ್ರು ಕೇಳಕ್ ಹೋದ್ರೆ
ಎಷ್ಟು ಜನ ಮೆಂಬರ್ಸ್ ಇದ್ದಾರೆ ಈಗ ಅಲ್ಲಿ ನಿಮ್ಮ ಅಂದಾಜು?
ಸರ್, ಅಲ್ಲಿ 22,000 ಜನ ಪ್ರೊಡ್ಯೂಸರ್ಸ್, ಎಕ್ಸಿಬ್ಯೂಟರ್, ಡಿಸ್ಟ್ರಿಬ್ಯೂಟರ್ ಅಂತ ಮೆಂಬರ್ಶಿಪ್ ಆಗಿದೆ.
22, 22.
ಆದ್ರೆ ಆಕ್ಟಿವ್ ಇಲ್ಲ. 1800 ಜನ ಮಾತ್ರ ಆಕ್ಟಿವ್ ಪ್ರೊಡ್ಯೂಸರ್, ಡಿಸ್ಟ್ರಿಬ್ಯೂಟರ್, ಎಕ್ಸಿಬ್ಯೂಟರ್. ಏನು ಆಕ್ಟಿವ್ ಅಂದ್ರೆ ನೀವು ವರ್ಷ ವರ್ಷ ರಿನ್ಯೂವಲ್ ಫೀಸ್ ಕಟ್ಟಿದ್ರೆ ಮಾತ್ರ ಆಕ್ಟಿವ್.
ಎಸ್.
ಅದು ನಮ್ಮ ತೆಗೆದಾಕಿದೀವಿ, ರಿನ್ಯೂವಲ್ ಫೀಸೇ ಇಲ್ಲ. ನಮ್ಮ ಚೇಂಬರ್ ಅಲ್ಲಿ ರಿನ್ಯೂವಲ್ ಅನ್ನೋ ಕಾನ್ಸೆಪ್ಟೇ ಇಟ್ಕೊಂಡಿಲ್ಲ. ಯಾಕೆ ಸರ್ ವರ್ಷ ವರ್ಷ 1000 ರೂಪಾಯಿ ಕಟ್ಟಬೇಕು ಅನ್ನೋದು ನನ್ನ ಕಾನ್ಸೆಪ್ಟ್. ಎಲ್ಲೋ ಪ್ರೊಡ್ಯೂಸರ್ ಬೆಳಗಾವಿಲಿ ಇರ್ತಾನೆ, ವಿಜಯ ಹೊಸಪೇಟೆಯಲ್ಲಿ ಇರ್ತಾನೆ, 1000 ರೂಪಾಯಿ ಕಟ್ಟಕ್ಕೆ ಅಲ್ಲೇ ಬರ್ಬೇಕಾ ಸರ್?
ಅಲ್ಲ ಈಗ
ಅವ್ರು ಇನ್ನೂ ಆನ್ಲೈನ್ ಮಾಡಿಲ್ಲ. ನೋಡಿ ಎಷ್ಟು ಹಿಂದೆ ಇದ್ದಾರೆ ಅಂದ್ರೆ, ಒಬ್ಬ ವಿಜಯ ಹೊಸಪೇಟೆಯಲ್ಲಿ ಕುತ್ಕೊಂಡು ಒಬ್ಬ ಪ್ರೊಡ್ಯೂಸರ್ ಫೀಸ್ ಕಟ್ಟಬೇಕು ಅಂದ್ರೆ ಬೆಂಗಳೂರಿಗೆ ಹೋಗ್ಬೇಕು. ಆನ್ಲೈನ್ ಅಲ್ಲಿ ಫೀಸ್ ಕಟ್ಟಿ ರಿಸಿಪ್ಟ್ ಕಳ್ಸೋನು ಇನ್ನ ಕಾನ್ಸೆಪ್ಟೇ ಮಾಡ್ಕೊಂಡಿಲ್ಲ. ನೋಡೋದು 90 ವರ್ಷ ಇತಿಹಾಸ ಅಂತಾರೆ.
ಅಲ್ಲ ಈಗ ಇವ್ರೆ ರವೀಂದ್ರ ಅವರೇ, ಈಗ ನೀವಾಗಿ ಹೊರಗೆ ಬಂದಿದ್ದ ಅಥವಾ ನಿಮ್ಮನೇಲಿ ಈ ರೀತಿ ಧ್ವನಿ ಎತ್ತಿದ್ದಕ್ಕೆ ಏನಾದರೂ ಹೊರಗಡೆ ಇದು ಮಾಡಿದ್ರ?
ಏನ್ 90 ವರ್ಷ ಇತಿಹಾಸ ಸರ್? ಇಲ್ಲ ಇಲ್ಲ, ಧ್ವನಿ ಎತ್ತಿ ಎತ್ತಿ ಸಾಕಾಗಿ ನಾನಾಗೆ ಹೊರಗೆ ಬಂದಿದ್ದು.
ಅವರಾಗೇನೆ ತೆಗ್ದಿಲ್ಲ?
ಇಲ್ಲ, ಹಂಗ್ ತೆಗಿಯೋ ಆಪ್ಷನ್ನೇ ಇಲ್ಲ. ಅವರಾಗ ತೆಗಿಯೋ ಆಪ್ಷನ್ ಯಾವಾಗ ಅಂದ್ರೆ, ಈ ಗೋವಾ ಗಲಾಟೆ ಮಾಡ್ಕೊಂಡ್ ಬಂದ್ರಲ್ಲ, ಪ್ರೊಡ್ಯೂಸರ್ ಗಲಾಟೆ ಆಯ್ತು, ಕ್ಲಾಶ್ ಆಯ್ತು, ಕಾನೂನು ಚೌಕಟ್ಟಿಗೆ ಬಂತು, ಅವಾಗ ಮೆಂಬರ್ಶಿಪ್ ಕ್ಯಾನ್ಸಲ್ ಮಾಡ್ತಾರೆ.
ನೀವು ಅಲ್ಲ, ನೀವು ಡಿಸ್ಟ್ರಿಬ್ಯೂಟರ, ಪ್ರೊಡ್ಯೂಸರ ಅಥವಾ ನಿರ್ದೇಶಕರಾಗ ಯಾವ್ದಾದ್ರು ಬರ್ತೀರಿ?
ನಿರ್ದೇಶಕರು ಮೆಂಬರ್ಶಿಪ್ ಇಲ್ಲ ಸರ್ ನನಗೆ.
ಅಲ್ಲ, ಯಾವ್ದಾದ್ರು
ಅಲ್ಲ, ನೀವೇನು
ನಾನು ಪ್ರೊಡ್ಯೂಸರು, 5 ಸಿನಿಮಾ ಪ್ರೊಡ್ಯೂಸರು.
ಪ್ರೊಡ್ಯೂಸರ್. ಯಾವ್ಯಾವ ಸಿನಿಮಾ ಮಾಡಿ ಸರ್?
ಕಾರಾಬಾತು, ಕಾರಾಬಾತ್ 2016,
ಯಾವ್ದ
ಒಂದು ನಿಮಿಷ, ಒಂದು ನಿಮಿಷ.
ನಿಧಾನ ಹೇಳಿ, ನಿಧಾನ.
ಸರ್ ಹೇಳು.
My love, my love, ನನ್ನ ಪ್ರೀತಿ, my love 2017,
year ಕೂಡ, year ಕೂಡ, 2000 ಇಯರ್ ಕೂಡ ಹೇಳಿ. ಹಾಂ, ಓಕೆ.
2018 ಸ್ನೇಹಿತರಿಗಾಗಿ,
ಹಾಂ,
2019 ಕಾಲೇಜ್ ಡೇಸ್, 2020 ಇರ್ಬೇಕು, ಒಂದು ವರ್ಷ ಡಿಫ್ರೆನ್ಸ್.
ಏನು ತೊಂದರೆ ಇಲ್ಲ.
2022 ಲವ್ ಮರ್ಡರ್ ಅಂತ, ಅದು ರೀಸೆಂಟ್ ಆಗಿ ರಿಲೀಸ್ ಆಯಿತು.
Love murder.
Love murder, ಪ್ರೀತಿನ ಕೊಲೆ ಮಾಡೋದು, ಲವ್ ಮರ್ಡರ್. ಈಗ ಎಲ್ಲಾ ಸಿನಿಮಾಗಳು ಕೂಡ ನಾನು ಯಾವ ಸ್ಟಾರ್ನ ಹಾಕೊಂಡು ಸಿನಿಮಾ ಮಾಡಿಲ್ಲ, ಲೋ ಬಜೆಟ್ ಸಿನಿಮಾ, ಹೊಸಬ್ರಿಗೆ ಅವಕಾಶ ಕೊಟ್ಟಿದ್ದೀನಿ, ಹೊಸಬ್ರನ್ನ ಹಾಕೊಂಡು ಸಿನಿಮಾ ಮಾಡಿ ಥಿಯೇಟರ್ ಬಿಡುಗಡೆ ಮಾಡಿದ್ದೀನಿ. ಅಲ್ಲಿ ನಮ್ಗೆ ಗೊತ್ತಾಯ್ತು ಕಷ್ಟ ಸುಖಗಳು ಏನು ಅಂತ, ಹೊಸಬ್ರಿಗೆ ಎಷ್ಟು ಅನ್ಯಾಯ ಆಗ್ತಿದೆ ಅಂತ ನಮಗ್ ಗೊತ್ತಾದಾಗೆ, ನಾವು ಹೊಸಬ್ರಿಗೆ ಅವಕಾಶ ಕೊಟ್ಟಾಗ, ನಾನು ಒಬ್ಬ ಹೊಸಬ ಆದಾಗ ಈ ಫಿಲಂ ಚೇಂಬರ್ ಇದನ್ನ ಯಾವ್ದನ್ನು ಗಮನಕ್ಕೆ ತಗೋತಾ ಇಲ್ಲ.
ನೀವು ಎಷ್ಟು ವರ್ಷ ಇದ್ರಿ film chamber?
Film chamber sir, 6 ವರ್ಷನೇ ಮೆಂಬರು, ಬಟ್ ಕಮಿಟಿ ಮೆಂಬರ್.